ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಅಚ್ಚರಿಯ ಬೆಳವಣಿಗೆಯೊಂದರಲ್ಲಿ ಆಮ್ ಆದ್ಮಿ ಪಕ್ಷದ ಸಚಿವನೊಬ್ಬ ಬುಧವಾರ ದಿವಸ ಸಂಜೆ ಇದ್ದಕ್ಕಿದ್ದ ಹಾಗೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಕಟ್ಟಡ ಶಿಥಿಲಗೊಳ್ತಾ ಇರುವುದು ಸ್ಪಷ್ಟವಾಗಿ ಹೋಗ್ತಾ ಇದೆ. ಯಾರು ಆ ಸಚಿವ? ಸಚಿವನ ಹೆಸರು ರಾಜ್ಕುಮಾರ್ ಆನಂದ್ ಅಂಥೇಳಿ. ಈತ ದಿಲ್ಲಿಯ ಪಟೇಲ್ ನಗರದಿಂದ ಆಯ್ಕೆ ಚುನಾಯಿತನಾದಂಥ ಶಾಸಕ. ಅದಾದ್ಮೇಲೆ ಈತ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ, SC ST ಸಚಿವ. ಈತ ಬುಧವಾರ ದಿವಸ ಮಧ್ಯಾಹ್ನ ಸಂಜಯ್ ಸಿಂಗ್ ಅವರ ವಿಡಿಯೋವನ್ನು ರೀಟ್ವೀಟ್ ಮಾಡ್ತಾನೆ. ಅದಾದ್ಮೇಲೆ ನಿರಂತರವಾಗಿ ಆಮ್ ಆದ್ಮಿ ಪಕ್ಷದ ಪರವಾಗಿ ಹೋರಾಟ ಮಾಡ್ತಾ ಇರ್ತಾನೆ. ಇದ್ದಕ್ಕಿದ್ದ ಹಾಗೆ ದಿಲ್ಲಿಯ ಕನಾಟ್ ಪ್ಲೇಸ್ನ ಒಂದು ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿ ಕರೀತಾನೆ ಬುಧವಾರ ಸಂಜೆ. ಕರೆದು ತಾನು ತನ್ನ ಸಚಿವ ಸ್ಥಾನಕ್ಕೆ ಹಾಗೂ ಆಮ್ ಆದ್ಮಿ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡುವುದಾಗಿ ಹೇಳ್ತಾನೆ. ನೋಡಿ ಸ್ಥಿತಿ ಹೇಗೆ ಬಂದಿದೆ ಆಮ್ ಆದ್ಮಿ ಪಕ್ಷದಲ್ಲಿ ಅಂತ. ಈತ ಕೊಟ್ಟಿರುವ ಕಾರಣಗಳೇನು ಅಂತ ಮೊದಲು ನೀವು ಕೇಳಬೇಕು. ಈತ ಹೇಳ್ತಾನೆ, ಈತ ಮೀಸಲು ಕ್ಷೇತ್ರದಿಂದ ಬಂದಿರೋದು, ಪಟೇಲ್ ನಗರ್ ಅಂತೇಳಿ, ದಿಲ್ಲಿಯ ಪಟೇಲ್ ನಗರ್ ಮೀಸಲು ಕ್ಷೇತ್ರ. ಈ ಹಿಂದೆ ಅಲ್ಲಿ ಬೀನಾ ಆನಂದ್ ಅಂತೇಳಿ ಈತನ ಪತ್ನಿ ಶಾಸಕಿಯಾಗಿದ್ದರು. ತುಂಬ ಧನಾಢ್ಯ ವ್ಯಕ್ತಿ, ದುಡ್ಡಿರುವಂಥ ವ್ಯಕ್ತಿ, ವರ್ತಕ, ಬಿಸ್ನೆಸ್ ಮ್ಯಾನ್. ಈತನ ಮೇಲೆ ಕೂಡ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ದಾಳಿಯಾಗಿದೆ ಮನಿ ಲಾಂಡ್ರಿಂಗಲ್ಲಿ ಈ ಹಿಂದೆ. ಈ ಎಲ್ಲ ಹಿನ್ನೆಲೆ ಇದೆ. ಅಂಥದ್ದೇ ರಾಜಕಾರಣಿ ಈತನೂ ಕೂಡ. ಈತನ ಪ್ರಾಮಾಣಿಕ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಈತ ಕೊಟ್ಟ ಕಾರಣ ಏನು ಅಂತ ಕೇಳಬೇಕು. ಮೊದಲೇದಾಗಿ ಈತ ಹೇಳ್ತಾನೆ, ನಮ್ಮ ಪಕ್ಷದಲ್ಲಿ ಮೊದಲೇದಾಗಿ ದಲಿತ ವರ್ಗಕ್ಕೆ ಕೊಡಬಹುದಾದಂಥ ಯಾವುದೇ ಘನತೆ, ಗೌರವ, ಅವಕಾಶ ಯಾವುದನ್ನು ಕೊಡ್ಲಾಗ್ತಾ ಇಲ್ಲ. ನಮ್ಮ ಯಾವ ಪದಾಧಿಕಾರಿಗಳು ದಲಿತರಲ್ಲ. ನಮ್ಮಲ್ಲಿರುವಂಥ ರಾಜ್ಯಸಭಾ ಸದಸ್ಯರು 13 ಜನ ಇದ್ದಾರೆ, ಅದರಲ್ಲಿ ಒಬ್ಬರೇ ಒಬ್ಬರನ್ನು ದಲಿತರನ್ನ, ಹಿಂದುಳಿದ ವರ್ಗದವ್ರನ್ನ ಆಯ್ಕೆ ಮಾಡಿಲ್ಲ ನಮ್ಮ ಪಕ್ಷ. ನಮ್ಮ ಪಕ್ಷದಲ್ಲಿ ನಮಗೆ ಬೆಲೆ ಇಲ್ಲ, ಸಾಮಾಜಿಕ ನ್ಯಾಯವನ್ನು ಈ ಪಕ್ಷ ಮಾಡ್ತಾ ಇಲ್ಲ. ಇದು ಪಾಯಿಂಟ್ ನಂಬರ್ 1. ಎರಡನೇ ಪಾಯಿಂಟ್ ಭಾಳ ಇಂಪಾರ್ಟೆಂಟ್ ಆದ ಏನಪ್ಪ, ನಮ್ಮ ಪಕ್ಷ ಮತ್ತು ನಮ್ಮ ಸರ್ಕಾರ ಭ್ರಷ್ಟಾತಿ ಭ್ರಷ್ಟ ಆಗಿದೆ, ಆದ್ದರಿಂದ ನಾನು ಈ ಪಕ್ಷದಲ್ಲಿ ಸಚಿವನಾಗಿರಲಿಕ್ಕೆ ನನಗೆ ಇಷ್ಟ ಇಲ್ಲ. ಹಾಗಾದರೆ ಈ ಮನುಷ್ಯನಿಗೆ ಈಗ ಜ್ಞಾನೋದಯ ಆಯಿತಾ? ಇಷ್ಟು ದಿವಸ ಗೊತ್ತಿರಲಿಲ್ವಾ? ಇದು ಪ್ರಶ್ನೆ. ಅದಕ್ಕೆ ಆತ ಉತ್ತರ ಹೇಳ್ತಾರೆ. ಪತ್ರಕರ್ತರು ಕೇಳ್ತಾರೆ, ನಿನ್ನೆವರೆಗೂ ಸರಿ ಇದ್ದೆ, ಇವತ್ತಿದ್ದಕ್ಕಿದ್ದಂಗೆ ಏನಾಯ್ತು? ಇಲ್ಲ, ಮಂಗಳವಾರ ದಿವಸ ಯಾವಾಗ ಯುಗಾದಿ ಹಬ್ಬದ ದಿವಸ ಜಡ್ಜ್ಮೆಂಟ್ ಕೊಟ್ಬಿಟ್ರೋ ದಿಲ್ಲಿ ಹೈಕೋರ್ಟ್ನಲ್ಲಿ, ಆವಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೊಟ್ಟಂಥ ಸಾಕ್ಷ್ಯಾಧಾರ ಮತ್ತು ಜಡ್ಜ್ ಹೇಳಿದಂಥ ತೀರ್ಪು ಏನಿದೆ ಅದನ್ನು ನಾನು ನೋಡಿದೆ. ಇಷ್ಟು ದಿವಸ ನಾನು ತಿಳ್ಕೊಂಡಿದ್ದೆ, ನಮ್ಮನ್ನು ಅಮಾಯಕರಾಗಿದ್ವಿ ನಾವು ಆಮ್ ಆದ್ಮಿ ಪಕ್ಷದವರು, ನಮ್ಮಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಸುಳ್ಳು ಸುಳ್ಳೇ ಕೇಸ್ ಹಾಕಿ ಒಳಗೆ ಹಾಕುವ ಪ್ರಯತ್ನ ಮಾಡ್ತಾಯಿದ್ರು, ನಮ್ಮ ಪಕ್ಷವನ್ನು ನಮ್ಮ ಸರ್ಕಾರವನ್ನು ಹತ್ತಿಕ್ಕುವಂಥ ಪ್ರಯತ್ನ ನಡೀತಾ ಇತ್ತು ಅಂತ ಅಂದ್ಕೊಂಡಿದ್ದೆ. ಆದರೆ ಯಾವಾಗ ಅರವಿಂದ್ ಕೇಜ್ರಿವಾಲ್ ಪ್ರಕರಣದಲ್ಲಿ ಅವರ ಬಂಧನವನ್ನು ಪ್ರಶ್ನಿಸಿ ಅಭಿಷೇಕ್ ಮನು ಸಿಂಘ್ವಿ ಅವರ ಪ್ರಕರಣವನ್ನು ದಾಖಲು ಮಾಡಿದ್ರು, ಅದರ ವಿಚಾರಣೆ ಆದ ಮೇಲೆ ಬಂದಂಥ ತೀರ್ಪು ಓದಿದ ಮೇಲೆ ನಮ್ಮ ಪಕ್ಷ ಭ್ರಷ್ಟಾತಿ ಭ್ರಷ್ಟ ಅನ್ನುವುದು ಸಾಬೀತಾಗಿ ಹೋಗಿದೆ. ಆದ್ದರಿಂದ ಇಂಥ ಭ್ರಷ್ಟ ಪಕ್ಷದಲ್ಲಿ ನಾನಿರೋದಿಲ್ಲ.
ಹೇಗಿದೆ ವರಸೆ ನೋಡಿ. ಯಾವ ಆಮ್ ಆದ್ಮಿ ಪಕ್ಷ ಭ್ರಷ್ಟಾಚಾರವನ್ನು ತೊಲಗಿಸ್ತೀನಿ ಅಂತೇಳಿ ಅಧಿಕಾರಕ್ಕೆ ಬರುತ್ತೋ ಅದರ ಒಬ್ಬ ಸಚಿವ ಭ್ರಷ್ಟ ಸರ್ಕಾರ ಇದು, ಅದಕ್ಕೆ ಹೊರಗಡೆ ಬರ್ತೀನಿ ಅಂತ ಹೇಳ್ತಾರೆ. ಇದಕ್ಕಿಂತ ವಿಡಂಬನೆ ಇನ್ನೇನಾದರೂ ಇರ್ಲಿಕ್ಕೆ ಸಾಧ್ಯ ಇದೆಯಾ? ಇದಕ್ಕಿಂತ ವಿರೋಧಾಭಾಸ ಇನ್ನೇನಾದರೂ ಇರಲಿಕ್ಕೆ ಸಾಧ್ಯ ಇದೆಯಾ? ಕೇವಲ ರಾಜ್ಕುಮಾರ್ ಆನಂದ್ಗೆ ಮಾತ್ರ ಸೀಮಿತ ಆಗಿದ್ದು ಅಂತ ದಯವಿಟ್ಟು ನೀವು ಇದನ್ನು ತಿಳ್ಕೋಬಾರ್ದು. ಇವರ ಜೊತೆ 13 ಜನ ಇದೇ ರೀತಿ ಪಕ್ಷವನ್ನು ತೊರೆಯಲಿಕ್ಕೆ ಸನ್ನದ್ಧರಾಗಿ ಕುಳಿತಿರುವಂಥ ಕಾಲಘಟ್ಟದಲ್ಲಿ ಇವತ್ತು ನಾವಿದ್ದೇವೆ. ಇದು ಅಧಿಕೃತವಾದಂಥ ನಿಖರವಾದಂಥ ಮಾಹಿತಿಯನ್ನು ತಮಗೆ ನೀಡ್ತಾ ಇರುವಂಥದ್ದು. ಯಾಕೆ ಹೀಗಾಯಿತು, ಯಾಕೆ ಹೀಗಾಯಿತು ಅನ್ನುವಂಥ ಬೆಳವಣಿಗೆಯನ್ನು ಈಗ ನಾನು ತಮಗೆ ಹೇಳ್ತಾ ಇದ್ದೀನಿ. ಅರವಿಂದ್ ಕೇಜ್ರಿವಾಲ್ ಬಂಧನ ಆದ ತಕ್ಷಣ ಹೊರಗಡೆ ಬಂದವರು ಯಾರ್ರಿ? ಫಸ್ಟು ಸುನೀತಾ ಭಾಬಿ, ಅರವಿಂದ್ ಕೇಜ್ರಿವಾಲ್ ಅವರ ಪತ್ನಿ. ಆಕೆ ಪ್ರತಿ ದಿವಸ ಒಂದೊಂದು ಪತ್ರವನ್ನು ತೆಗೆದುಕೊಂಡು ಬರ್ತಾರೆ. ಅರವಿಂದ್ ಕೇಜ್ರಿವಾಲ್ದು ಬಂದು ಜನರ ಎದುರಿಗೆ ಓದ್ತಾರೆ, ವಿಡಿಯೋ ಮಾಡ್ತಾರೆ, ಅದನ್ನ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಲಾಗತ್ತೆ, ಚಾನಲ್ನವರು ಪಬ್ಲಿಷ್ ಮಾಡ್ತಾರೆ. ಅಲ್ಲಿ ಉತ್ತರಾಧಿಕಾರಿ ಯಾರು ಅಂದರೆ ಸುನೀತಾ ಭಾಬಿ ಅನ್ನುವಂಥ ಸ್ಥಿತಿಯಲ್ಲಿ. ಅದಾದಮೇಲೆ ಇದ್ದಕ್ಕಿದ್ದ ಹಾಗೆ ನಾಟಕೀಯ ಬೆಳವಣಿಗೆಯಲ್ಲಿ ಸಂಜಯ್ ಸಿಂಗ್ನನ್ನು ಬಿಡುಗಡೆ ಮಾಡಿ ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳೇ ಹೇಳಿಬಿಡ್ತಾರೆ. ಅದಾದಮೇಲೆ ಆತ ಹೊರಗಡೆ ಬರ್ತಾನೆ. ಹೊರಗಡೆ ಬಂದವನು ಸುನೀತಾ ಭಾಬಿ ಅವರ ನತಮಸ್ತಕನಾಗ್ತಾನೆ. ಅಲ್ಲಿಂದ ನೇರವಾಗಿ ಸೀಮಾ ಸಿಸೋಡಿಯಾ ಅವ್ರ ಬಳಿ ಹೋಗ್ತಾನೆ, ಮನೀಶ್ ಸಿಸೋಡಿಯಾ ಪತ್ನಿ, ಅಲ್ಲೋಗಿ ಕಾಲು ಬೀಳ್ತಾನೆ. ಅದಾದ ಮೇಲೆ ನಡೆದಂಥ ಬೆಳವಣಿಗೆಗಳಿದಾವಲ್ಲ, ಇಡೀ ಆಮ್ ಆದ್ಮಿ ಪಕ್ಷದ ದಿಕ್ಕು ತಪ್ಪಿಸಿದ್ದಾವೆ. ಅದಾದಮೇಲೆ ನಡೆದಂಥ ಬೆಳವಣಿಗೆಯನ್ನು ನೋಡ್ಬೇಕು ನೀವು. ಅದಾದಮೇಲೆ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ ಭಾನುವಾರ. ಉಪವಾಸ ಸತ್ಯಾಗ್ರಹಕ್ಕೆ ಸುನೀತಾ ಭಾಬಿ ಬರೋದಿಲ್ಲ. ಅದಾದಮೇಲೆ ಕ್ಯಾಂಡಲ್ ಮಾರ್ಚ್ ಅಂತ ಮಾಡ್ತಾರೆ. ಕ್ಯಾಂಡಲ್ ಮಾರ್ಚ್ಗೆ ಪದಾಧಿಕಾರಿಗಳೇ ಬರೋದಿಲ್ಲ, ಕೇವಲ 50 ಜನ ಇರ್ತಾರೆ. ಅಲ್ಲಿ ಕೂಡ ಸುನೀತಾ ಭಾಬಿ ಬರೋದಿಲ್ಲ. ಅದಾದ್ಮೇಲೆ ಸಂಜಯ್ ಸಿಂಗ್ ತಾನೇ ಉತ್ತರಾಧಿಕಾರಿ ಅನ್ನುವ ಹಾಗೆ ಎಲ್ಲ ಕಡೆ ಬೀಗ್ಲಿಕ್ಕೆ ಶುರು ಮಾಡ್ತಾನೆ. ಆತನಿಗೆ ಷರತ್ತುಗಳನ್ನು ವಿಧಿಸಲಾಗಿರುತ್ತೆ, ನೀನು ನಿನ್ನ GPS on ಇಟ್ಕೋಬೇಕು, ಲೊಕೇಶನ್ ಆನ್ ಇಟ್ಕೋಬೇಕು, ಮತ್ತು ನೀನು ದಿಲ್ಲಿ ಬಾರ್ಡರ್ ಗಡಿಯನ್ನು ದಾಟಿಕೊಂಡು ಹೊರಗಡೆ ಹೋಗಬಾರ್ದು ಅಂತ ನಿಬಂಧನೆಯನ್ನು ವಿಧಿಸಲಾಗಿರುತ್ತೆ. ಪತ್ರಿಕಾಗೋಷ್ಠಿ ಮಾಡಬಾರ್ದು, ಸಾರ್ವಜನಿಕ ಸಭೆಯಲ್ಲಿ ನೀನು ದಿಲ್ಲಿ ಅಬಕಾರಿ ಹಗರಣದ ಬಗ್ಗೆ ಮಾತಾಡಬಾರ್ದು ಅಂತ ಷರತ್ತು ವಿಧಿಸಲಾಗಿರುತ್ತೆ. ಅದೆಲ್ಲವನ್ನು ಆತ ವಯೋಲೇಟ್ ಮಾಡ್ತಾನೆ. ಇದೆಲ್ಲ ಆದ ಮೇಲೆ ಆತ ಪಂಜಾಬಿಗೆ ಹೋಗಿ ಭಗವಂತ್ ಸಿಂಗ್ ಮಾನ್ನನ್ನು ಭೇಟಿಯಾಗಿ ಆತನನ್ನು ಮೇಲೆ ಎತ್ತಿಕೊಂಡು ತಬ್ಬಿಕೊಂಡು ಆಲಿಂಗನ ಮಾಡಿಕೊಂಡು ಶೋ ಆಫ್ ಮಾಡ್ತಾನೆ. ಈತ ಒಬ್ಬ ಬ್ಲ್ಯಾಕ್ ಟಿಕೆಟಿಯರ್, ಸಂಜಯ್ ಸಿಂಗ್ ಒಬ್ಬ ಬ್ಲ್ಯಾಕ್ ಟಿಕೆಟಿಯರ್. ಕಾಳಸಂತೆಯಲ್ಲಿ ಸಿನಿಮಾ ಟಿಕೆಟ್ಗಳನ್ನು ಚಿತ್ರಮಂದಿರದ ಹೊರಗಡೆ ಮಾರ್ತಾ ಇದ್ದಂಥ ವ್ಯಕ್ತಿ. ಈತ ಆಮ್ ಆದ್ಮಿ ಪಕ್ಷದ ಜೊತೆ ಗುರುತಿಸಿಕೊಂಡು ಇವತ್ತು 2ನೇ ನಂಬರ್ ಸ್ಥಾನದಲ್ಲಿದ್ದಾನೆ. 3ನೇ ನಂಬರ್ ಸ್ಥಾನಕ್ಕೆ ಉಳಿದವರೆಲ್ಲ ಹೋಗಿದ್ದಾರೆ. 2ನೇ ನಂಬರ್ ಸ್ಥಾನದಲ್ಲಿ ಆತಿಶಿ ಮರ್ಲೇನಾ ಮತ್ತು ಸೌರಭ್ ಭಾರದ್ವಾಜ್ ಬರ್ಲಿಕ್ಕೆ ಪ್ರಯತ್ನ ಮಾಡಿದರು. ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋದ ತಕ್ಷಣ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 3 ಹೊತ್ತು ಟ್ಯಾಬ್ಲೆಟ್ ತೊಗೊಂಡಂಗೆ ಪತ್ರಿಕಾಗೋಷ್ಠಿ ಮಾಡೋದು, ಪ್ರೆಸ್ ನೋಟ್ ಕೊಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮಾಡೋದು ಮಾಡ್ಲಿಕ್ಕೆ ಶುರು ಮಾಡಿದರು. ಯಾವಾಗ ಸುನೀತಾ ಭಾಬಿ ಎಂಟ್ರಿ ಕೊಟ್ಟರು, ಯಾವಾಗ ಭಾನುವಾರ ದಿವಸ ದಿಲ್ಲಿಯ ದಿಲ್ಲಿಯಲ್ಲಿ ವಿಪಕ್ಷಗಳ ರ್ಯಾಲಿ ಆಗತ್ತೆ. ಆದ ಸಂದರ್ಭದಲ್ಲಿ ಬ್ಯಾಕ್ ಸ್ಟೇಜ್ಗೆ ಹೋಗ್ತಾರೆ ಅವರಿಬ್ಬರು. ಈಗ ನೋಡಿದರೆ ಅತಿಶಿ ಮರ್ಲೇನ ಅಸ್ಸಾಂದಲ್ಲಿದ್ದಾರೆ ಅಂತ ಹೇಳ್ತಾರೆ. ಅಸ್ಸಾಂನಲ್ಲಿ ಚುನಾವಣಾ ಸಂಘಟನೆ ಮಾಡಲಿಕ್ಕೆ, ಅಸ್ಸಾಂದಲ್ಲಿ ಪಕ್ಷ ಎಲ್ಲಿದೆ, ಸಂಘಟನೆ ಎಲ್ಲಿ ಮಾಡ್ತಾರೆ ನಂಗೆ ಒಂದು ಗೊತ್ತಿಲ್ಲ. ಈಕೆಯನ್ನು ಬಂಧಿಸಲಿಕ್ಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಹುಡುಕಾಡ್ತಾ ಇದ್ದಾರೆ. ಈಕೆ ಅಸ್ಸಾಂಗೆ ಹೋಗಿ ಕೂತ್ಕೊಂಡಿದ್ದಾರೆ ಅತಿಶಿ ಮರ್ಲೇನ. ಆಯಿತಾ? ಈಗ ಸಂಜಯ್ ಸಿಂಗ್ ತಾನು ಮುಂದೆ ಉತ್ತರಾಧಿಕಾರಿಯಾಗುವ ವ್ಯಕ್ತಿ ಅಂತ ತನ್ನನ್ನು ತಾನು ಬಿಂಬಿಸ್ಕೋತಾ ಇದ್ದಾನೆ. ತನ್ನ ಚೇಲಾಗಳನ್ನ ಕರ್ಕೊಂಡು ಎಲ್ಲ ಕಡೆ ಓಡಾಡ್ತಾ ಇದ್ದಾನೆ. ಇದು ಏನಾಗಿದೆ, ಈ ರಾಜ್ಕುಮಾರ್ ಆನಂದ್ ಅಂತ ವ್ಯಕ್ತಿಗಳೇನಿದ್ದಾರೆ, ಸಚಿವರು, ಶಾಸಕರೇನಿದ್ದಾರೆ, ಒಟ್ಟು 63 ಶಾಸಕರಿದ್ದಾರೆ ಅಲ್ಲಿ, 70 ಜನರ ವಿಧಾನಮಂಡಲ ಅಲ್ಲಿ. ಅದ್ರಲ್ಲಿ 63 ಆಮ್ ಆದ್ಮಿ ಪಕ್ಷದವರಿದ್ದಾರೆ. ಎಂಥ ಮೆಜಾರಿಟಿ ನೋಡಿ. ಸರಿಯಾಗಿ ಪ್ರಾಮಾಣಿಕವಾಗಿ ದಕ್ಷವಾಗಿ ಆಡಳಿತವನ್ನು ನಡ್ಸ್ಕೊಂಡು ಹೋಗಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಇನ್ನು 100 ವರ್ಷ ಆ ಪಕ್ಷ ಇರೋದು. ಎರಡನೇ ಅತಿ ದೊಡ್ಡ ಪಕ್ಷವಾಗಿ ಈ ದೇಶದಲ್ಲಿ ಹೊರಹೊಮ್ಮುವ ಎಲ್ಲ ಸಾಧ್ಯತೆಗಳಿದ್ವು. ಗುಜರಾತ್ ಚುನಾವಣೆ ಆದ ಮೇಲೆ ಅದಕ್ಕೆ ರಾಷ್ಟ್ರೀಯ ಪಕ್ಷ ಅನ್ನುವಂಥ ಅಭಿಧಾನ ಬೇರೆ ದೊರಕ್ತು, ಅದಕ್ಕೆ ಅಧಿಕೃತತೆ ಬೇರೆ ದೊರಕಿತು. ಹಾಗಿರುವಾಗ ಪಕ್ಷವನ್ನು ಸರಿಯಾಗಿ ನಡ್ಸ್ಕೊಂಡು ಹೋಗಿದ್ರೆ ಸಾಕಾಗಿತ್ತು. ಈ ಮನುಷ್ಯ ಭ್ರಷ್ಟಾತಿ ಭ್ರಷ್ಟನಾಗಿ ಇಡೀ ಮೋಡಸ್ ಆಪರೆಂಡಿಯನ್ನು ಸೃಷ್ಟಿ ಮಾಡಿ ಪಕ್ಷವನ್ನೇ ಒಂದು ಕಂಪನಿಯ ಮಾಡಿ ಅದರ ಮೂಲಕ ಹಣದ ವಹಿವಾಟು ಮಾಡಿ, ಇದು ಒಬ್ಬ ವ್ಯಕ್ತಿಗೆ ಮಾತ್ರ ಸೀಮಿತ ಆಗಲಿಲ್ಲ. ಈಗ ಅದು ಈಗ ಯಾವ ಮಟ್ಟಿಗೆ ಬಂದಿದೆ ಅಂದರೆ ಪಕ್ಷದಲ್ಲಿರುವವರು ಎಲ್ಲರೂ ಈ ಮೋಡಸ್ ಆಪರೆಂಡಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಭಾಗಿದಾರರಾಗಿದ್ದಾರೆ, ಇನ್ಕ್ಲೂಡಿಂಗ್ ಇವರ PS ಆಗಿರುವಂಥ ಬಿಭವ್ ಕುಮಾರ್. ಆತನನ್ನು ಈಗಾಗಲೇ ವಿಚಾರಣೆ ಮಾಡಿದ್ದಾರೆ ಸೋಮವಾರ ದಿವಸ. ಮತ್ತೆ ಆತನನ್ನು ಬಂಧಿಸುವ ಸಾಧ್ಯತೆಗಳಿದ್ದಾವೆ. ಯಾಕೆಂದರೆ ಅರವಿಂದ್ ಕೇಜ್ರಿವಾಲ್ ಅವರ ಪಿನ್ ಟು ಪಿನ್ ಮಾಹಿತಿ ಇರುವಂಥ ಏಕಮೇವ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಬಿಭವ್ ಕುಮಾರ್. ಈತ ಡೈರಿ ಹಿಡ್ಕೊಂಡು ಅರವಿಂದ್ ಕೇಜ್ರಿವಾಲ್ ಹಿಂದೆ ಓಡಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿ. ಯಾವ ಮಟ್ಟಿಗೆ ಬೆಳೆದು ಬಿಟ್ಟ ಅಂದರೆ ಈತನ ಆಸ್ತಿಗಳು ಎಷ್ಟಿದಾವಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರಿಗೆ ತಲೆ ಕೆಟ್ಟು ಹೋಗಿದೆ. ದಿಗ್ಭ್ರಾಂತರಾಗಿದ್ದಾರೆ ಈತನ ಸಂಪತ್ತನ್ನು ನೋಡಿ. ಪ್ರತಿಯೊಂದು ವ್ಯವಹಾರವೂ ಈತನಿಗೆ ಗೊತ್ತಿದೆ, ಎಲ್ಲವನ್ನೂ ಇಂಚಿಂಚು ಹೇಳಬಲ್ಲ ವ್ಯಕ್ತಿ ಯಾರಾದರೂ ಇದ್ದರೆ ಅಧಿಕೃತವಾಗಿ ಅದು ಈ ಬಿಭವ್ ಕುಮಾರ್, ಅರವಿಂದ್ ಕೇಜ್ರಿವಾಲ್ ಅವರ ಆಪ್ತ ಕಾರ್ಯದರ್ಶಿ. ಇನ್ನು ಇದರಲ್ಲಿ ಭಾಗಿದಾರನಾದಂಥ ಸಂಜಯ್ ಸಿಂಗ್ ಇವತ್ತು ಪಕ್ಷವನ್ನು ನೋಡಿ, ಇದ್ರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗುತ್ತೆ. ಬುಧವಾರ ದಿವಸ ಮಧ್ಯಾಹ್ನ ಇಷ್ಟು ದಿವಸ ಆದ ಮೇಲೆ ಭಗವಂತ್ ಸಿಂಗ್ ಮಾನ್ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಭೇಟಿ ಆಗಬೇಕು ಅಂತ ಜೈಲು ಅಧಿಕಾರಿಗಳಿಗೆ ಪತ್ರವನ್ನು ಬರೀತಾರೆ, ಜೈಲ್ ಸೂಪರಿಂಟೆಂಡೆಂಟ್ಗೆ. ನಾನು ನಮ್ಮ ಪಕ್ಷದ ಇವರಾದಂಥ ಕನ್ವೀನರ್ ಆದಂಥ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಭೇಟಿ ಆಗಬೇಕು. ಮಧ್ಯಾಹ್ನ, ಬುಧವಾರ ಮಧ್ಯಾಹ್ನ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗತ್ತೆ. ಪಂಜಾಬ್ದಿಂದ ಭಗವಂತ್ ಸಿಂಗ್ ಮಾನ್ ಬಂದು ಭೇಟಿ ಆಗೋದು ಅಂತಾಗತ್ತೆ. ಅವರು ಮತ್ತು ಸಂಜಯ್ ಸಿಂಗ್ ಅರವಿಂದ್ ಕೇಜ್ರಿವಾಲ್ ಅವ್ರು ಭೇಟಿ ಆಗಲಿಕ್ಕೆ ಸಂದರ್ಶನ ನಿಗದಿ ಆಗತ್ತೆ. ಅದಾದ ಮೇಲೆ ಲಾ ಆ್ಯಂಡ್ ಆರ್ಡರ್ ಪ್ರಶ್ನೆ ಮತ್ತು ಅಲ್ಲಿ ಬಂದರೆ ಸಮಸ್ಯೆ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಭೇಟಿಗೆ ಅವಕಾಶವನ್ನು ಕೊಡಲಾಗುವುದಿಲ್ಲ. ಅಂದರೆ ವಸಾಹತನ್ನು ಹಂಚಿಕೊಳ್ಳುವ ಪ್ರಯತ್ನ ನಡೀತಾ ಇದೆ. ಯಾವ ಭಗವಂತ್ ಸಿಂಗ್ ಮಾನ್ ಎನ್ನುವಂಥ ಸ್ಟ್ಯಾಂಡಪ್ ಕಾಮಿಡಿಯನ್ನು ಕೇವಲ ಮತ್ತು ಕೇವಲ ಶಾಫರ್ ಪ್ಲೇನ್ಗೋಸ್ಕರ ಅರವಿಂದ್ ಕೇಜ್ರಿವಾಲ್ ಜೊತೆ ಎಲ್ಲ ಕಡೆ ಸುತ್ತಾ ಇದ್ರು. ಯಾವ ಭಗವಂತ್ ಸಿಂಗ್ ಮಾನ್ ಕೇವಲ ಮತ್ತು ಕೇವಲ ಪೇಟಾಧಾರಿ ಸಿಖ್ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ಮುಖ್ಯಮಂತ್ರಿ ಅಂತ ಇಡಲಾಯಿತು. ಯಾಕಂದ್ರೆ ಪಂಜಾಬ್ನಲ್ಲಿ ಈ ರೀತಿ ಜಟ್ ಸಿಖ್ ಅಲ್ಲದೆ ಹೋದರೆ ಅಲ್ಲಿಯ ಜನ ಒಪ್ಕೊಳ್ಳೋದಿಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ಗೆ ಸ್ಪಷ್ಟವಾಗಿ ಹಳೆಯ ಹಿಂದಿನ ಚುನಾವಣೆಯಲ್ಲಿ ಗೊತ್ತಾಗಿರುತ್ತೆ. 2022ರ ಕೊನೆಯವರೆಗೂ ಕೂಡ ಅರವಿಂದ್ ಕೇಜ್ರಿವಾಲ್ ನಾನೇ ಮುಖ್ಯಮಂತ್ರಿ ಅಂತ ಬಿಂಬಿಸಿಕೊಳ್ಳುವ ಪ್ರಯತ್ನ ಮಾಡ್ತಾರೆ ಪಂಜಾಬ್ದಲ್ಲಿ. ಯಾವಾಗ ಜಟ್ ಸಿಖ್ ಅಲ್ಲದೆ ಬೇರೆ ಯಾರನ್ನೂ ಇಲ್ಲಿಯ ಜನ ಒಪ್ಕೊಳ್ಳೋದಿಲ್ಲ ಅಂತ ಗೊತ್ತಾಗುತ್ತೋ, ಚರಣ್ಜಿತ್ ಸಿಂಗ್ ಚನ್ನಿಗೂ ಅದೇ ಸಮಸ್ಯೆ ಆಗುತ್ತೆ. ದಲಿತ ಸಿಖ್ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿಯ ಜನ ಅವರನ್ನು ರಿಜೆಕ್ಟ್ ಮಾಡ್ತಾರೆ. ನೋಡಿ ಜಾತಿವಾದ ಯಾವ ಮಟ್ಟಿಗೆ ಇರುತ್ತೆ ಅನ್ನೋದನ್ನು. ಹೀಗಾಗಿದ್ದಕ್ಕೆ ಯಾವಾಗ ಹೀಗೆ ಅವರ ನಿಯಂತ್ರಣದಲ್ಲಿದ್ದರು ಅರವಿಂದ್ ಕೇಜ್ರಿವಾಲ್ ಅವರು ಹೆಸರಿಗೆ ಮಾತ್ರ ಅಲ್ಲಿ ಭಗವಂತ್ ಸಿಂಗ್ ಮಾನ್ ಮುಖ್ಯಮಂತ್ರಿ, ಎಲ್ಲ ವ್ಯವಹಾರಗಳನ್ನು ನೋಡ್ತಾ ಇದ್ದದ್ದು ರಾಘವ್ ಚಡ್ಡಾ. ಈಗ ಆತ ಅಮೆರಿಕಕ್ಕೆ ಹೋಗಿ ಕೂತ್ಕೊಂಡಿದ್ದಾನೆ. ಎಲ್ಲಿ ಇಲ್ಲಿ ಬಂದರೆ ಜಲಮಂಡಳಿ ಅಧ್ಯಕ್ಷ ಸ್ಥಾನ ಜೈಲಿಗೆ ಹಾಕ್ಬಿಡ್ತಾರಂತ. 28,400 ಕೋಟಿ ರೂಪಾಯಿ ಹಗರಣ ಇವತ್ತು ದಿಲ್ಲಿ ಜಲಮಂಡಳಿಯಲ್ಲಿ ಹೊರಗಡೆ ಬಂದಿರುವಂಥದ್ದು. ದಿಲ್ಲಿ ಅಬಕಾರಿ ಹಗರಣದ 100 ಪಟ್ಟು ದೊಡ್ಡ ಮೊತ್ತದ ಭ್ರಷ್ಟಾಚಾರ ನಡೆದಿದೆ. ಅದ್ರ ಕುರಿತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಇದು ಖಚಿತವಾಗಿ ಬಿಟ್ಟಿದೆ, ರಾಘವ್ ಚಡ್ಡಾಗೆ ಜೈಲಿಗೆ ಹಾಕ್ತಾರೆ ಅಂತ. ಈ ರಾಘವ್ ಚಡ್ಡಾ ಸೂಪರ್ CM ಆಗಿ ಪಂಜಾಬಲ್ಲಿ ಕೂತಿರೋನು. ಯಾವಾಗ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗ್ತಾರೋ, ಜೈಲಿಗೆ ಹೋದ ತಕ್ಷಣ ಅತ್ಯಂತ ಖುಷಿ ಪಟ್ಟಂಥ, ಉಲ್ಲಸಿತನಾದಂಥ, ನಿಟ್ಟುಸಿರು ಬಿಟ್ಟಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಸ್ಟ್ಯಾಂಡಪ್ ಕಾಮಿಡಿಯನ್ ಭಗವಂತ್ ಸಿಂಗ್ ಮಾನ್. ಈ ಭಗವಂತ್ ಸಿಂಗ್ ಮಾನ್ ಮತ್ತು ಸಂಜಯ್ ಸಿಂಗ್ ಇಬ್ಬರು ಒಟ್ಟಾಗಿದ್ದಾರೆ. ನಾನು ದಿಲ್ಲಿಯನ್ನು ನೋಡ್ಕೋತೀನಿ, ನೀನು ಪಂಜಾಬನ್ನು ನೋಡ್ಕೊಳ್ಳೋ ಅಂತ ಮಾತುಕತೆಗೆ ಬಂದಿದ್ದಾರೆ. ಸಂಜಯ್ ಸಿಂಗ್ ಆತನ ಪತ್ನಿ, ಭಗವಂತ್ ಸಿಂಗ್ ಮಾನ್ ಆತನ ಪತ್ನಿ ಒಟ್ಟಿಗೆ ಸೇರಿಕೊಂಡು ಮೊನ್ನೆ ಔತಣಕೂಟ ಮಾಡಿದ್ದಾರೆ. ಅಲ್ಲಿಗೆ ಸಂಪೂರ್ಣವಾಗಿ ಆಮ್ ಆದ್ಮಿ ಪಕ್ಷದಲ್ಲಿ ಬಿರುಕು ಬಿಟ್ಟಿದೆ. ಅದರ ಫಲಶ್ರುತಿಯಾಗಿ ಒಬ್ಬ ಸಚಿವ ರಾಜೀನಾಮೆ ಕೊಡುವ ಮೂಲಕ ಮುಂದೆ ನಡೆಯುವ ವಿದ್ಯಮಾನಕ್ಕೆ ಇವತ್ತಿನ ದಿವಸ ಸೂಚನೆಯಾಗಿ ನಿಂತಿದ್ದಾರೆ. ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.